ಅದೊಂದು ಪುಟ್ಟ ಸಂಸಾರ, ಚಿನ್ನದಂತ ಹೆಂಡತಿ, ಊರು ಬಿಟ್ಟು ನಗರಕ್ಕೆ ಬಂದು ತಕ್ಕ ಮಟ್ಟಿಗೆ ಜೀವನ ಕಂಡ್ಕೊಂಡಿದ್ರು. ಆತನಿಗೆ ಸ್ವಲ್ಪ ರಾಜಕೀಯ ಒಲವು ಕೂಡ ಇತ್ತು. ಹೊಲಸು ರಾಜಕೀಯವೇ ಆತನಿಗೆ ಮುಳುವಾಗಿತ್ತು. ಕಳೆದ ಎರಡು ತಿಂಗಳ ಹಿಂದೆ ನಡೆದ ಘಟನೆಯಿಂದ ಖಿನ್ನತೆಗೆ ಒಳಗಾದವನು ಆತ್ಮಹತ್ಯೆಗೆ ಶರಣಾಗಿದ್ದಾನೆ.
ಪಾಲಿಟಿಕ್ಸ್ಗೆ ಬಲಿಯಾದ bjp ಕಾರ್ಯಕರ್ತ ವಾಟ್ಸಪ್ನಲ್ಲಿ ಡೆತ್ ನೋಟ್ ಕಳಿಸಿ suicide. ಆ ಇಬ್ಬರು ಶಾಸಕರೇ ವಿನಯ್ ಸಾವಿಗೆ ಕಾರಣರಾದ್ರ. ಈತನ ಹೆಸರು vinaysomaiah, Kodagu ಜಿಲ್ಲೆ madikeriಯವರು. ಬೆಂಗಳೂರಿನಲ್ಲಿ ಮ್ಯಾನ್ ಪವರ್ ಸಪ್ಲೈ ಕಂಪನಿಯಲ್ಲಿ ಆಪರೇಷನ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ರು. ಆದರೆ ಇದ್ದಕ್ಕಿದ್ದ ಹಾಗೆ ಇಂದು ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ತನ್ನ ಕಂಪನಿಯ ಗೋಡೌನ್ನಲ್ಲಿ ನೇಣಿಗೆ ಶರಣಾಗಿದ್ದಾನೆ. ಕಳೆದ ಫೆಬ್ರವರಿ ಐದರಂದು vinaysomaiah ವಿರುದ್ಧ ಒಂದು ಎಫ್ಐಆರ್ ದಾಖಲಾಗಿತ್ತು. ಕೊಡಗಿನ ಸಮಸ್ಯೆ ಹಾಗೂ ಸಲಹೆ ಸೂಚನೆ ಗ್ರೂಪ್ನಲ್ಲಿ ವಿರಾಜಪೇಟೆ ಶಾಸಕ ಸಿಎಂ ಕಾನೂನು ಸಲಹೆಗಾರ ponnanna ತೇಜೋವಧೆ ಮಾಡಲಾಗಿದೆ. ಆ ಗ್ರೂಪ್ನಲ್ಲಿ ಐದು ಅಡ್ಮಿನ್ಗಳ ಪೈಕಿ ವಿನಯ್ ಕೂಡ ಒಬ್ಬ.
ಹೇಳಬೇಕಾದ್ರೆ ಇವರು ಒಂದು ಸ್ವಲ್ಪ ಸೋಷಿಯಲ್ ಆಕ್ಟಿವ್ ಪರ್ಸನ್. ಇವರು ಕೊಡಗಿನ ಬಗ್ಗೆ ತುಂಬಾ ಕಾಳಜಿ ಹೊಂದಿದವರು. ಅದಕ್ಕೆ ಒಂದು ಸೋಷಿಯಲ್ ಗ್ರೂಪ್ ಅಲ್ಲಿ ಇವರು ಅಡ್ಮಿನ್ ಕೂಡ ಆಗಿರ್ತಾರೆ. ಆದ್ರೆ ಒಂದು ವಾಟ್ಸ್ಆ್ಯಪ್ ಮೆಸೇಜ್ ಬರ್ತದೆ, ಒಂದು ಫೋಟೋಗ್ರಾಫ್ ಆಗ್ತದೆ. ಅದ್ರ ಮೇಲೆ ಒಂದು ಕಂಪ್ಲೇಂಟ್ ಆಗ್ತದೆ, ಇವ್ರ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಅಕ್ಯೂಸ್ ನಂಬರ್ ತ್ರೀ ಅಂತ ಇವ್ರು ಮಾಡ್ತಾರೆ, ಇವ್ರನ್ನ ಇಂಪ್ಲಿಕೇಟ್ ಮಾಡ್ತಾರೆ ಫಾಲ್ಸ್. ಅದ್ರ ಆದ್ಮೇಲೆ ಇವ್ರಿಗೆ ಪೊಲೀಸ್ ಹ್ಯಾರಾಸ್ಮೆಂಟ್ ಏನ್ ಮಾಡ್ತಾರೆ ಇವರು, ನಮಗೆ ಎಫ್ ಐ ಆರ್ ಕೊಡ್ತಾರೆ, ನಾವು ಸ್ಟೇ ಮಾಡ್ತೇವೆ, ಸ್ಟೇ ಆಗ್ತದೆ ಅದು. ಹೈಕೋರ್ಟ್ ಕೂಡ ಸ್ಟೇ ಮಾಡ್ತಾರೆ, ಫರ್ದರ್ ಇನ್ವೆಸ್ಟಿಗೇಷನ್ ಏನು ಮಾಡಬಾರ್ದು ಅಂತ ಹೇಳಿ ಆರ್ಡರ್ ಮಾಡ್ತಾರೆ ಹೈಕೋರ್ಟ್.
ಇನ್ನು madikeri ಠಾಣೆಯಲ್ಲಿ ದಾಖಲಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿನಯ್ ಬೇಲ್ ಪಡೆದುಕೊಂಡಿದ್ದ. ಅಲ್ಲದೆ ಕೇಸ್ ಕೂಡ ಸ್ಟೇ ಆಗಿತ್ತು. ಆದರೂ ಕಾಂಗ್ರೆಸ್ ಕಾರ್ಯಕರ್ತರು ಟಾರ್ಚರ್ ಮಾಡ್ತಿದ್ರು. ಅಲ್ಲದೆ ನನ್ನ ಸಾವಿಗೆ ನೇರ ನೇರ ತಣ್ಣೀರ ಮೈನಾ ಹೊಣೆ ಅಂತಾಲೆ ಡೆತ್ ನೋಟ್ನಲ್ಲಿ ವಿನಯ್ ಬರೆದಿದ್ದಾರೆ. ಇತ್ತ ವಿನಯ್ ಸಾವಿನಿಂದ ರೊಚ್ಚಿಗೆದ್ದಿರೋ bjp ನಾಯಕರು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ತಿದ್ದಾರೆ. ಡೆತ್ ನೋಟ್ನಲ್ಲಿ ಹೆಸರಿರುವ ಎಲ್ಲರ ಬಂಧನ ಆಗ್ಬೇಕು ಅಂತ ಆಗ್ರಹಿಸಿದ್ದಾರೆ.
ಯಾರೋ ಹಾಕಿದ್ನ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಅದನ್ನ ಅಪ್ಲೋಡ್ ಮಾಡಿದ್ರು, ಫಾರ್ವರ್ಡ್ ಮಾಡಿ. ಅದಕ್ಕೆ ಯಾಕೆ ಫಾರ್ವರ್ಡ್ ಮಾಡಿದೆ ಅಂತೇಳಿ ಅದೆಲ್ಲ ದಾಖಲೆ ಇದೆ. ಅದೆಲ್ಲಾನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ದಾಖಲೆ ಇದೆ. ಅವ್ರ ಡೆತ್ ನೋಟ್ ಅಲ್ಲೂ ಕೂಡ ಅದನ್ನ ಮೆನ್ಷನ್ ಮಾಡಿದ್ದಾರೆ. ಬೇಕಾದ್ರೆ ಚೆಕ್ ಮಾಡಿ ನಂದು. ಅದಾದ್ಮೇಲೆ ಅಲ್ಲಿ ಎಂ ಎಲ್ ಎನು ಕೂಡ ಮಾತಾಡಿದ್ದಾನೆ. ಮಾತಾಡಿ ನೀನ್ ಇನ್ಮೇಲೆ ಏನಿದ್ರು ನನ್ನ ಹತ್ರ ಮಾತಾಡು ಅಂತ ಧಮಕಿ ಹಾಕಿರೋದು ಇವೆಲ್ಲನೂ ನಾವು ನೋಡಿದ್ದೀವಿ.
ಇನ್ನು ಪ್ರಕರಣ ಸಂಬಂಧ ಮೃತ ವಿನಯ್ ಸಹೋದರ ಜೀವನ್ ಹೆಣ್ಣೂರು ಪೊಲೀಸರಿಗೆ ತಣ್ಣೀರ ಮೈನಾ ponnanna ಮತ್ತು ಮಂತರ್ಗೌಡ ವಿರುದ್ಧ ದೂರು ನೀಡಿದ್ದು, ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ರಾಜಕೀಯ ಪ್ರೇರಿತ ಇನ್ಸಿಡೆಂಟ್ನಲ್ಲಿ ಯಾರದ್ದೋ ತಪ್ಪಿಗೆ ವಿನಯ್ ಬಲಿಯಾದ್ರ ಅಥವಾ ಅಸಲಿ ಕಹಾನಿ ಏನು ಅನ್ನೋದು ತನಿಖೆ ನಂತರವೇ ಗೊತ್ತಾಗಬೇಕಿದೆ. Ajay Gowda, crime bureau, guarantee news, Bengaluru.